ಹಲೋ, ಎಲ್ರಿಗೂ ನಮಸ್ಕಾರ. ಮೊದಲ ಮ್ಯಾಚ್ನಲ್ಲೇ ಕರ್ನಾಟಕ ಬುಲ್ಡೋಜರ್ಸ್ ಗೆಲುವನ್ನು ಸಾಧಿಸಿದ್ದಾರೆ. ಅದ್ಭುತವಾದ ಕಮ್ಬ್ಯಾಕ್ ಆಗಿತ್ತು ಮ್ಯಾಚ್ನಲ್ಲಿ. ಕರಣ್ ಆರ್ಯನ್ ಅವರ ಇನ್ನಿಂಗ್ಸ್ ಖಂಡಿತವಾಗ್ಲೂ ಕರ್ನಾಟಕ ಬುಲ್ಡೋಜರ್ಸ್ಗೆ ಹೆಲ್ಪ್ ಮಾಡಿದೆ ಈ ಮ್ಯಾಚನ್ನು ವಿನ್ ಮಾಡೋದಕ್ಕೆ ಅಂತಲೇ ಹೇಳ್ಬೋದು. ಆ ಥರ ಇತ್ತು ಅವರ ಇನ್ನಿಂಗ್ಸು. ಬಾಲಿಂಗ್ ಕೂಡ ಸಖತ್ತಾಗಿ ಮಾಡಿದ್ದಾರೆ ಇವತ್ತು. ಯಾಕಂದರೆ ಪಂಜಾಬ್ the share ಸ್ಟ್ರಾಂಗೇ ಇದ್ದಾರೆ. ಸೊ ಅವ್ರಿಗೆ ಸಖತ್ತಾಗಿಯೇ ಬಾಲಿಂಗ್ ಮಾಡಿದ್ದಾರೆ. ಹೋದ ವರ್ಷ ಇವ್ರ ವಿರುದ್ಧ ನಾವು ಸೋತಿದ್ವಿ, ಇವಾಗ ವಿನ್ ಆಗಿದ್ದೀವಿ. ಸಕ್ಸಸ್ಫುಲ್ ಆಗಿ ಹೋದ ವರ್ಷದ ರಿವೆಂಜ್ ತೀರ್ಸ್ಕೊಂಡಿದ್ದೀವಿ ಅಂತಲೇ ಹೇಳ್ಬೋದು. 31 ರನ್ಗಳಿಂದ ಭರ್ಜರಿಯಾಗಿ ಈ ಮ್ಯಾಚನ್ನು ವಿನ್ ಆಗೋದಲ್ಲದೆ ಪಂಜಾಬ್ the share ಅವ್ರನ್ನ ಆಲ್ಔಟ್ ಕೂಡ ಮಾಡಿದ್ದೀವಿ. ಸೊ ಮೂರೇ ಮ್ಯಾಚ್ ಇರೋದ್ರಿಂದ ಗ್ರೂಪ್ ಸ್ಟೇಜ್ನಲ್ಲಿ ಒಂದೊಂದು ವಿನ್ನು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಈ ವಿಕ್ಟ್ರಿ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಮ್ಯಾಚ್ನಲ್ಲಿ ಏನೇನಾಗಿತ್ತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಮೊದಲದಾಗಿ ಹೇಳಬೇಕು ಅಂದರೆ ಕರ್ನಾಟಕ ಬುಲ್ಡೋಜರ್ಸ್ ಇವತ್ತು ಬ್ಯಾಟಿಂಗ್ ಮಾಡ್ತಾರೆ. ಸೊ ಸ್ಟಾರ್ಟಿಂಗ್ನಲ್ಲಿ ಒಂದು ಲೆವೆಲ್ಗೆ ಚೆನ್ನಾಗಿಯೇ ಸ್ಟಾರ್ಟ್ ಸಿಕ್ಕಿತ್ತು. ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ನೋಡ್ಕೊಂಡು ಆಡಿದ್ರು ಕೂಡ ಪ್ರದೀಪ್ ಮತ್ತು ಡಾರ್ಲಿಂಗ್ ಕೃಷ್ಣ ಆಮೇಲೆ ಸಖತ್ತಾಗಿ ಗ್ಯಾಪ್ಸನ್ನು ಹುಡುಕಿ ಬೌಂಡ್ರೀಸನ್ನು ಕಲೆ ಹಾಕ್ತಾಯಿದ್ರು. ಚೆನ್ನಾಗಿ ಬರ್ತಾಯಿತ್ತು. ಇನ್ನೇನು ಪಾರ್ಟ್ನರ್ಶಿಪ್ ಅನ್ನೋಷ್ಟರಲ್ಲೇ ಕೊಲ್ಯಾಪ್ಸ್ ಸ್ಟಾರ್ಟ್ ಆಗಿದ್ದು. ಸೊ 31ಕ್ಕೆ 0 ಇದ್ದ ಕರ್ನಾಟಕ ಬುಲ್ಡೋಜರ್ಸ್ ತಂಡ ದಿಢೀರ್ 32ಕ್ಕೆ 4 ವಿಕೆಟನ್ನು ಕಳ್ಕೊಂಡ್ಬಿಡತ್ತೆ. ಅದಕ್ಕೆ ಮುಖ್ಯ ಕಾರಣ ಅಂದರೆ ದಾಕ್ಷ್ ಅವರು ಅತ್ಯುತ್ತಮವಾದ ಬೌಲಿಂಗನ್ನು ಮಾಡ್ತಾರೆ. ಒಂದೇ ಓವರ್ನಲ್ಲಿ 3 ವಿಕೆಟನ್ನು ಪಡಿತಾರೆ. ಡಾರ್ಲಿಂಗ್ ಕೃಷ್ಣ, ರಾಜೀವ್ ಹನು ಬ್ಯಾಕ್ ಟು ಬ್ಯಾಕ್ ಔಟ್ ಆದರೆ ಕಿಚ್ಚ ಸುದೀಪ್ ಮತ್ತು ಪ್ರದೀಪ್ ಒಂಥರ ಬ್ಯಾಕ್ ಟು ಬ್ಯಾಕ್ ಔಟ್ ಆದರು ಅಂತಲೇ ಹೇಳ್ಬೋದು. ಸೊ 32ಕ್ಕೆ 4 ವಿಕೆಟನ್ನು ಕಳೆದುಕೊಂಡು ಬಿಡುತ್ತೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಸೊ ಈ ಹಂತದಲ್ಲಿ ಒಂದು ಪಾರ್ಟ್ನರ್ಶಿಪ್ ಅಗತ್ಯ ಇರುತ್ತೆ. JK ಮತ್ತು ಪ್ರತಾಪ್ ಅವರು ಒಂದು ಸಣ್ಣ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಸೊ ಈ ಸಣ್ಣ ಪಾರ್ಟ್ನರ್ಶಿಪ್ ಕೂಡ ಇಂಪಾರ್ಟೆಂಟ್ ಆಗಿತ್ತು ಆ ಟೈಮ್ನಲ್ಲಿ. ಸೊ ಇನ್ನೇನು JK ಮತ್ತು ಪ್ರತಾಪ್ ಅವರಿಂದ ಒಳ್ಳೆ ಪಾರ್ಟ್ನರ್ಶಿಪ್ ಬರ್ತಾ ಇದೆ ಅನ್ನೋಷ್ಟರಲ್ಲಿ JK out ಆಗಿಬಿಡ್ತಾರೆ. ಸೊ ಇದರೊಂದಿಗೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ 53ಕ್ಕೆ 5 ವಿಕೆಟನ್ನು ಕಳೆದುಕೊಂಡು ಸ್ಟ್ರಗಲ್ ಮಾಡ್ತಾ ಇರುತ್ತೆ. ಸೊ ಈ ಟೈಮ್ನಲ್ಲಿ ಕರಣ್ ಆರ್ಯನ್ ಅವರ ಎಂಟ್ರಿ ಆಗುತ್ತೆ. ಸೊ ಕರಣ್ ಆರ್ಯನ್ ನೆರವಿನಿಂದಲೇ ಇವತ್ತು ಕರ್ನಾಟಕ ಬುಲ್ಡೋಜರ್ಸ್ ಗೆದ್ದಿದ್ದು ಅಂತ ಹೇಳ್ತೀನಿ. ಯಾಕಂದರೆ ಈ ಸಿಚುವೇಶನಿಂದ ಮ್ಯಾಚನ್ನು ಅವರು ತಗೊಂಡು ಹೋಗ್ತಾರೆ. ಸ್ಟಾರ್ಟಿಂಗ್ನಲ್ಲಿ ಪ್ರತಾಪ್ ಅವರ ಜೊತೆ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಪ್ರತಾಪ್ ಸಪೋರ್ಟಿಂಗ್ ರೋಲ್ ಮಾಡ್ತಾರೆ ಅಷ್ಟೇ, ಸಿಂಗಲ್ ತೆಕ್ಕೊಡ್ತಾಯಿದ್ರು ಕರಣ್ ಆರ್ಯನ್ ಅವ್ರಿಗೆ. ಕರಣ್ ಆರ್ಯನ್ ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಬಾಲ್ಸನ್ನು ನೋಡ್ಕೊಂಡು ಆಡಿದ್ರು ಕೂಡ ಆಮೇಲೆ ಸಖತ್ತಾಗಿರೋ ಇನ್ನಿಂಗ್ಸನ್ನು ಆಡ್ತಾರೆ. ಸೊ ಒನ್ಸ್ ಏನೋ ಸ್ಪಿನ್ ಬಾಲಿಂಗ್ ಸ್ಟಾರ್ಟ್ ಆಯಿತು, ಕರಣ್ ಆರ್ಯನ್ ಅವರ ಅಬ್ಬರ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈತಾರೆ. Back to back sixes, back to back boundaries ಎಲ್ಲನೆಲ್ಲ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದರೊಂದಿಗೆ ಅರ್ಧ ಶತಕ ಗಡಿ ಕೂಡ ದಾಟ್ತಾರೆ. ಹಾಗೆಯೇ ಅನ್ಫಾರ್ಚುನೇಟ್ ಆಗಿ ಪ್ರತಾಪ್ ಅವರು ರನ್ಔಟ್ ಆಗ್ತಾರೆ ಈ ಟೈಮ್ನಲ್ಲೇ. ಸೊ ಚೆಂದ ಪಾರ್ಟ್ನರ್ಶಿಪ್ ಬರ್ತಾಯಿತ್ತು ಇವರ ನಡುವೆ, ಆಲ್ಮೋಸ್ಟ್ 50 ಪಾರ್ಟ್ನರ್ಶಿಪ್ ಆಗಿತ್ತು. ಸೊ ಈ ಪಾರ್ಟ್ನರ್ಶಿಪ್ ಎಂಡ್ ಆದ ಬಳಿಕ ಚಂದನ್ ಅವರ ಜೊತೆ ಕರಣ್ ಆರ್ಯನ್ ಅವರ ಪಾರ್ಟ್ನರ್ಶಿಪ್ ಮುಂದಾಗುತ್ತೆ. ಇನ್ಫ್ಯಾಕ್ಟು ಆಲ್ಮೋಸ್ಟ್ ಎಲ್ಲ ರನ್ಸ್ ಹೊಡೆದಿದ್ದು ಕರಣ್ ಆರ್ಯನ್ ಅಂತಲೇ ಹೇಳ್ಬೋದು ಈ ಪಾರ್ಟ್ನರ್ಶಿಪ್ನಲ್ಲಿ. ಯಾರಿಗೂ ಬಿಡಲಿಲ್ಲ, ಎಲ್ಲರಿಗೂ ಬಂದವ್ರಿಗೆಲ್ಲ ಶಾರ್ಟ್ಸನ್ನು ಹೊಡೆಯೋದಕ್ಕೆ ಹೋಗ್ತಾರೆ. 8 ಸಿಕ್ಸ್ ಹಾಗೂ 6 ಬೌಂಡ್ರಿ ಇತ್ತು ಇವರ ಇನ್ನಿಂಗ್ಸ್ನಲ್ಲಿ. ಕೇವಲ 33 ಬಾಲ್ನಲ್ಲಿ 83 ರನ್ಸನ್ನು ಕಲೆ ಹಾಕ್ತಾರೆ ಕರಣ್ ಆರ್ಯನ್ ಅವರು. 251ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಮಾಡಿದ್ದಾರೆ ಇವತ್ತು ಬರೋಬ್ಬರಿ. ಸೊ ಚಂದನ್ ಹಾಗೆಯೇ ಸುನಿಲ್ ಕೂಡ ರನ್ಔಟ್ ಆಗ್ತಾರೆ. ಕೊನೆಯ ಸ್ಲಾಗ್ ಓವರ್ಸ್ನಲ್ಲಿ ರನ್ಔಟ್ಸನ್ನೇ ಜಾಸ್ತಿ ಆಗಿಬಿಟ್ರು ಅಂತಲೇ ಹೇಳ್ಬೋದು ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಸಿಂಗಲ್ ಇರೋ ಬಾಲ್ಗೆಲ್ಲ ಡಬಲ್ ಓಡೋದಕ್ಕೆ ಹೋಗಿ ರನ್ಔಟ್ ಆದರು ಅಂತಲೇ ಹೇಳ್ಬೋದು ಇನ್ಫ್ಯಾಕ್ಟು. ಸೊ ಇದು ಬೇಡ ಇತ್ತು ಖಂಡಿತವಾಗ್ಲೂ. ಆದರೂ ಒಂದೊಳ್ಳೆ ಟೋಟಲ್ ಕಲೆ ಹಾಕ್ತಾರೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಒಂದು ಹಂತದಲ್ಲಿ 53ಕ್ಕೆ 5 ವಿಕೆಟನ್ನು ಕಳೆದುಕೊಂಡಿದ್ದ ಕರ್ನಾಟಕ ತಂಡ 170 ರನ್ಸ್ ಕಲೆ ಹಾಕಿದೆ ಅಂದರೆ ಗ್ರೇಟ್ ಅಂತಲೇ ಹೇಳ್ಬೋದು, ಬೆಂಕಿ ಕಮ್ಬ್ಯಾಕ್ ಅಂತಲೇ ಹೇಳ್ಬೋದು. ಇದಕ್ಕೆ ಕಾರಣ ಅಂದರೆ ಕರಣ್ ಆರ್ಯನ್ ಅವರ ಅತ್ಯುತ್ತಮವಾದ ಇನ್ನಿಂಗ್ಸು. 33 ಬಾಲ್ನಲ್ಲಿ 83, ಎಷ್ಟು ಹೇಳಿದ್ರೂ ಕಮ್ಮಿನೇ, ಆ ಲೆವೆಲ್ಗೆ ಬ್ಯಾಟಿಂಗ್ ಮಾಡಿದ್ದಾರೆ. ಒಂದೊಂದು ಸಿಕ್ಸು ಲಾಂಗ್ ಲಾಂಗ್ ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಲಾಂಗ್ ಆಫ್ ಲಾಂಗ್ ಆನಲ್ಲೇ ಜಾಸ್ತಿ ಸಿಕ್ಸಸ್ಗಳನ್ನು ಇವತ್ತು ಹೊಡೆದಿದ್ದಾರೆ ಅವರು. ಸೊ ಇನ್ನು ದಕ್ಷ್ ಕೂಡ 5 ವಿಕೆಟ್ ಪಡೆದಿದ್ದಾರೆ, ಅದನ್ನು ಕೂಡ ನಾವು ಹೇಳಲೇಬೇಕು. ಒಂದೇ ಓವರ್ನಲ್ಲಿ 3 ವಿಕೆಟ್ ಕೂಡ ತೆಗೆದಿದ್ದಾರೆ. 4 ಓವರ್ 25 ರನ್ ನೀಡಿ 5 ವಿಕೆಟ್ ತೆಗೆದಿದ್ದಾರೆ. ಸೊ ಗ್ರೇಟ್ ಅಂತಲೇ ಹೇಳ್ಬೋದು ಅದನ್ನು ಕೂಡ. ಸೊ 171 ಕಡಿಮೆ ಅಂತೂ ಆಗಿರಲಿಲ್ಲ ಟಾರ್ಗೆಟು ಚೇಸ್ ಮಾಡೋದು. ಸೊ ಅದು ಕೂಡ ಅವರ ಬ್ಯಾಟಿಂಗ್ ಆಡಬೇಕಾದ್ರೆ ಗೊತ್ತಾಯಿತು. ಯಾಕಂದರೆ ಕರ್ನಾಟಕ ಹೇಗೆ ಕೊಲ್ಯಾಪ್ಸ್ ಆಗಿದ್ರು ಅವರು ಕೂಡ ಕೊಲ್ಯಾಪ್ಸ್ ಆಗೋದಕ್ಕೆ ಸ್ಟಾರ್ಟಿಂಗ್ನಿಂದಲೇ ಸ್ಟಾರ್ಟ್ ಮಾಡ್ತಾರೆ. ಪ್ರದೀಪ್ ಅವರು ಸ್ಟಾರ್ಟ್ ಮಾಡ್ತಾರೆ ವಿಕೆಟ್ ಮುಖಾಂತರ. ಸೊ ಸಚಿನ್ ಅವರು ಕ್ಯಾಚ್ ಇಡ್ತಾರೆ, ನಿಂಜಾ ಸ್ಟಾರ್ಟಿಂಗ್ನಲ್ಲೇ ಔಟ್ ಆಗ್ತಾರೆ ಪ್ರದೀಪ್ ಅವ್ರಿಗೆ. ಪ್ರದೀಪ್ ಆ್ಯಡ್ ಆಗಿದ್ದು ಎಂಥ ವ್ಯಾಲ್ಯೂಯಬಲ್ ಎಡಿಷನ್ ಅಂತಲೇ ಹೇಳ್ಬೋದು ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ. ಬಾಲಿಂಗ್ ಕೂಡ ಜಬರ್ದಸ್ತಾಗಿ ಮಾಡ್ತಾಯಿದ್ದಾರೆ. ಬಬ್ಬಲ್ ರಾಯ್ ಕೂಡ ಔಟ್ ಮಾಡ್ತಾರೆ. 2 ವಿಕೆಟನ್ನು ಸ್ಟಾರ್ಟಿಂಗ್ನಲ್ಲೇ ಎತ್ತಾರೆ ಪ್ರದೀಪ್ ಅವರು. ಇದರೊಂದಿಗೆ ಸ್ಟಾರ್ಟಿಂಗ್ ಕೊಲ್ಯಾಪ್ಸೇ ಆಗ್ತಾರೆ ಅಂತಲೇ ಹೇಳ್ಬೋದು ಪಂಜಾಬ್ the share ಅವರು. ಅದಾದ ಬಳಿಕ ಸುನೀಲ್ ಅವರು ಕೂಡ ಒಂದು ವಿಕೆಟ್ ತೆಗಿತಾರೆ, ಹಾಗೆಯೇ ಚಂದನ್ ಅವರು ಕೂಡ ಒಂದು ವಿಕೆಟ್ ತೆಗಿತಾರೆ. ಸೊ ಇದರೊಂದಿಗೆ 32ಕ್ಕೆ 4 ವಿಕೆಟ್ ಬೀಳುತ್ತೆ ಇವ್ರದ್ದು ಕೂಡ. ನಂತರ ಸಚಿನ್ ಅವ್ರು ಬಂದು ಸ್ಟ್ರೇಟ್ ಅವೇ ಅವರು ಕೂಡ ಒಂದು ವಿಕೆಟ್ ತೆಗಿತಾರೆ. ಬಂದವರೆಲ್ಲ ಆಲ್ಮೋಸ್ಟ್ ವಿಕೆಟ್ ತೆಗೆದ್ರು ಅಂತಲೇ ಹೇಳ್ಬೋದು. 35ಕ್ಕೆ 5 ವಿಕೆಟನ್ನು ಕಳೆದುಕೊಳ್ತಾರೆ. ಇದರೊಂದಿಗೆ Punjab the Sher same as Karnataka Bulldozers ಅದೇ ರೀತಿ ಇವ್ರದ್ದು ಕೂಡ ಆಯಿತು ಅಂತಲೇ ಹೇಳ್ಬೋದು. ಅದಾದ ಬಳಿಕ ಪಾರ್ಟ್ನರ್ಶಿಪ್ ಬಂತು ಕರ್ನಾಟಕ ಬುಲ್ಡೋಜರ್ಸಲ್ಲಿ. ಹೇಗೆ ಪಾರ್ಟ್ನರ್ಶಿಪ್ ಬಂದಿತ್ತು ಇವಾಗಲೂ ಕೂಡ ಇವ್ರದ್ದು ಕೂಡ ಅದೇ ರೀತಿಯಾದಂತಹ ಪಾರ್ಟ್ನರ್ಶಿಪ್ ಬಂತು ಅಂತಲೇ ಹೇಳ್ಬೋದು ಶ್ರವಂತ್ ಮತ್ತು ರಾಹುಲ್ ಅವರಿಂದ. ರಾಹುಲ್ ಅತ್ಯುತ್ತಮವಾಗಿ ಬ್ಯಾಟಿಂಗ್ ಮಾಡ್ತಾರೆ ಪಂಜಾಬ್ the share ಕಡೆಯಿಂದ ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ಈ ಮ್ಯಾಚನ್ನು ವಿನ್ ಮಾಡಿಸ್ಬೋದು ಅನ್ನೋ ರೇಂಜ್ಗೆ ಆಡಿದರು ಅಂತಲೇ ಹೇಳ್ಬೋದು. ಯಾಕಂದರೆ ಇನ್ನೊಂದು ಎಂಡ್ನಲ್ಲಿ ಸಪೋರ್ಟ್ ಕಡಿಮೆ ಆಗ್ತಾ ಹೋಯಿತು ಹೋಗ್ತಾ ಹೋಗ್ತಾ. ಶ್ರವಂತ್ ಒಳ್ಳೆ ಸಪೋರ್ಟ್ ಕೊಟ್ಟರು, ಇನ್ಫ್ಯಾಕ್ಟು ಒಳ್ಳೆ ಪಾರ್ಟ್ನರ್ಶಿಪ್ ಕೂಡ ಬಂತು. 65 ರನ್ಸ್ ಪಾರ್ಟ್ನರ್ಶಿಪ್ ಬಂದಿತ್ತು ಇವರಿಬ್ಬರ ನಡುವೆ. ಸೊ ಇನ್ನೇನು ಕರ್ನಾಟಕದಿಂದ ಮ್ಯಾಚನ್ನು ತಗೊಂಡ್ಬಿಡ್ತಾರೆ ಅನ್ನೋಷ್ಟರಲ್ಲಿ ಬ್ರೇಕ್ ಥ್ರೂ ಬರುತ್ತೆ, ಔಟ್ ಆಗ್ತಾರೆ. ರಾಹುಲನ್ನೇ ಮೊದಲು ಔಟ್ ಆಗೋದು. ಕರಣ್ ಆರ್ಯನ್ ಬಾಲಿಂಗ್ನಲ್ಲಿ ಕಮಾಲ್ ಮಾಡ್ತಾರೆ ಈ ಟೈಮು. ಸೊ ಬಾಲಿಂಗ್ನಲ್ಲಿ ಬಂದು ಸಖತ್ತಾಗಿ ಆಡ್ತಿದ್ದ ರಾಹುಲ್ ಅವ್ರನ್ನ ವಿಕೆಟನ್ನು ತೆಗಿತಾರೆ. 68 ರನ್ ಹೊಡೆದಿದ್ರು, ಅವರು ಕೂಡ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದರು. ಸೊ ಇನ್ನು ಶ್ರವಂತ್ ಅವರ ಮೇಲೆ ಎಲ್ಲ ಜವಾಬ್ದಾರಿ ಬೀಳುತ್ತೆ. ಅವರು ಕೂಡ ಔಟ್ ಆಗ್ತಾರೆ ಶಾರ್ಟ್ ಹೊಡೆಯೋ ಭರದಲ್ಲಿ. ಸೊ ಇದರೊಂದಿಗೆ 28 ರನ್ ಗಳಿಸಿ ಅವರು ಕೂಡ JK ಅವ್ರಿಗೆ ಔಟ್ ಆಗ್ತಾರೆ. ಇನ್ನು ವಿಕ್ರಮ್ಜಿತ್ ಸಿಂಗ್ ಕೂಡ ಬೇಗ ಔಟ್ ಆಗ್ತಾರೆ ಕರಣ್ ಆರ್ಯನ್ ಅವ್ರಿಗೆ. ಕರಣ್ ಆರ್ಯನ್ 2 ವಿಕೆಟ್ ತೆಗಿತಾರೆ ಬೌಲಿಂಗ್ನಲ್ಲೂ ಕೂಡ. ಕೊನೆಯಲ್ಲಿ ಮಯೂರ್ ಮತ್ತು ಅನುಜ್ ಸ್ವಲ್ಪ ಹೋರಾಟ ಕೊಡ್ತಾರೆ, ಆದರೂ ಕೂಡ ಅದು ಸಾಕಾಗೋದಿಲ್ಲ. ಯಾಕಂದರೆ 170 ದೊಡ್ಡ ಟಾರ್ಗೆಟಾಗೇ ಇತ್ತು ಇವತ್ತು. ಸೊ ಇದರೊಂದಿಗೆ 139 ರನ್ಗೆ ಆಲ್ಔಟ್ ಆಗ್ತಾರೆ. 30 ರನ್ಗಳ ಜಯವನ್ನು ಸಾಧಿಸ್ತಾರೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಇದರೊಂದಿಗೆ ಮೊದಲ ಜಯವನ್ನು ಮೊದಲ ಮ್ಯಾಚ್ನಲ್ಲೇ ಪಡ್ಕೊಳ್ತಾರೆ. ಬಾಲಿಂಗ್ನಲ್ಲಿ ಪ್ರದೀಪ್ ಅವರು 3 ವಿಕೆಟ್ ತೆಗಿತಾರೆ. ಬೆಂಕಿ ಬಾಲಿಂಗು, 3 ಓವರ್ 3 ಬಾಲ್ 19 ರನ್ ನೀಡಿ 3 ವಿಕೆಟು, 13 ಡಾಟ್ ಬಾಲ್ ಕೂಡ ಇತ್ತು ಇವರ ಬಾಲಿಂಗ್ನಲ್ಲಿ. ಇನ್ನು ಸುನಿಲ್ ಕುಮಾರ್ 3 ಓವರ್ 26 ರನ್ ನೀಡಿ 1 ವಿಕೆಟು. ಚಂದನ್ ಕುಮಾರ್ 3 ಓವರ್ 19 ರನ್ ನೀಡಿ 1 ವಿಕೆಟ್. ಸಚಿನ್ ಅವರು 3 ಓವರ್ 23 ರನ್ ನೀಡಿ 1 ವಿಕೆಟ್. ಕರಣ್ ಆರ್ಯನ್ ಮತ್ತು ಬಾಲಿಂಗ್ನಲ್ಲಿ ಕೂಡ 3 ಓವರ್ 31 ರನ್ ನೀಡಿ 2 ವಿಕೆಟ್ ಪಡೆದರೆ, ಜಯರಾಮ್ ಕಾರ್ತಿಕ್ ಅವರು 3 ಓವರ್ 19 ರನ್ ನೀಡಿ 2 ವಿಕೆಟ್ ಪಡೆದರೆ 1 ಓವರ್ ಮೇಡಿನ್ ಕೂಡ ಹಾಕಿದ್ದಾರೆ. ಸೊ ಬಾಲಿಂಗ್ ಕೂಡ ಬೆಂಕಿ, ಬ್ಯಾಟಿಂಗ್ ಕೂಡ ಬೆಂಕಿ ಅಂತಲೇ ಹೇಳ್ಬೋದು ಇವತ್ತು. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಕರ್ನಾಟಕ ಬುಲ್ಡೋಜರ್ಸ್ಗೆ ಸಖತ್ತಾಗಿದೆ ಇವತ್ತಿನ ದಿನ. ಯಾಕಂದರೆ ಈಸಿ ಕೂಡ ಇರಲಿಲ್ಲ ಇವತ್ತಿನ ಪಂದ್ಯ, ಸಖತ್ತಾಗಿ ಇತ್ತು. ಒಳ್ಳೆ ಕಮ್ಬ್ಯಾಕ್ ಕೂಡ ಆಯಿತು ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಮ್ಯಾಚ್ನ ಹೈಲೈಟ್ಸನ್ನು ಡೀಟೇಲಾಗಿ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.